ಈಗೇನು ಇವತ್ತು ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ಒಬ್ಬ ಸಣ್ಣ ಹಳ್ಳಿಯಲ್ಲಿ ಹುಟ್ಟಿ ಇವತ್ತು ದೇಶದಲ್ಲೇ ಅತ್ಯುನ್ನತ ಸ್ಥಾನ ಪಡೆದಂಥವರು ಏನು ಒಬ್ಬ ನಮ್ಮ ರಾಜ್ಯದ ದಲಿತ ನಾಯಕ ಇದ್ದಾರೆ KH ಮುನಿಯಪ್ಪನವರು ಸಾಹೇಬರು ಹೇಳಿದ್ರು. ರಾಜೀವ್ ಗೌಡ್ರನ್ನ 10 ವರ್ಷದಿಂದ ನೋಡ್ತಾ ಇದ್ದೀನಿ. ಅವರು ಸೌಮ್ಯ ಸ್ವಭಾವ ಇದ್ದಾರೆ, ಬಟ್ ಸಮಾಜ ಸೇವೆ ಮಾಡಿದ್ದಾರೆ. ಈಗೇನು ನೀವು ಸಮಾಜ ಸೇವೆ ಅಂದರೆ ಅದಕ್ಕೆ ಹೇಳ್ತಾ ಇದ್ದೀನಿ. ಸಮಾಜ ಸೇವೆ ಮಾಡೋಕ್ಕೋಗಿ ಇವತ್ತು ಸೌಮ್ಯ ಸ್ವಭಾವ ಇರ್ಬೋದು, ನಾವ್ಯಾಕಂದ್ರೆ ರಾಜೀವ್ ಗೌಡ್ರ ಹತ್ರದಿಂದ ನೋಡಿಲ್ಲ. ಇವತ್ತು ಈ ಘಟನೆ ಯಾಕಾಯಿತು ಅಂತ ನನಗೆ ಅದೇ ಆಯಮ್ಮಗೆ ಇವತ್ತು ಶಿಡ್ಲಘಟ್ಟ ತಾಲೂಕಿನಲ್ಲಿ ಸಾಕಷ್ಟು ಸಮಸ್ಯೆಗಳಿದಾವೆ. ಇವತ್ತೊಂದು ತಾಲೂಕು ಆಫೀಸಲ್ಲಿ ನೋಡ್ಬೋದು, ಈ ಸರ್ಕಾರದಲ್ಲಿ ಇವತ್ತು ಭ್ರಷ್ಟಾಚಾರ ತುಂಬ ಅಧಿಕವಾಗಿ ನಡೀತಾ ಇದೆ. ಒಂದು ಅಧಿಕಾರಿಯಲ್ಲಿ ಇವತ್ತು ನಂದು ವೈಯಕ್ತಿಕವಾಗಿಯೇ ಒಂದು ಕೆಲಸ ಮಾಡ್ಬೇಕಾದ್ರೆ 1.5 ವರ್ಷದಿಂದ ನಾನೇ ಇವತ್ತು ಒಬ್ಬ ನನ್ನ ಪಕ್ಷದಲ್ಲಿ ಗುರುಸ್ಕೊಂಡು ನಾವೆಲ್ಲ ಇದು ಮಾಡ್ಕೊಂಡು ನಮ್ಮ ಕೆಲಸಗಳೇ ಆಗ್ತಾ ಇಲ್ಲ. ಅಂದರೆ ಇವತ್ತು ರಾಜೀವ್ ಗೌಡ್ರು ಯಾರಾದರೂ ಒಬ್ಬ ಸಣ್ಣ ವ್ಯಕ್ತಿಗೆ, ದೀನದಲಿತರಿಗೆ ಇಲ್ಲ ಬಡವ್ರ ಬಗ್ಗೆ ಕೆಲಸಕ್ಕೋಸ್ಕರ ಏನಾದರೂ ಒಂದು ಅಧಿಕಾರಿ ಧುಮುಕಿ ಹಾಕಿದಿದ್ರೆ ಅದಕ್ಕೊಂದು ಅರ್ಥಪೂರ್ಣ ಇತ್ತು. ಇವತ್ತು ಯಾರಿಗೋಸ್ಕರ ಮಾಡಿದಿರಿ ನೀವು? ಯಾರಿಗೋಸ್ಕರ ಮಾಡಿದಿರಿ? ಏನು ಜೀವಿರ್ ಬಂದು ಕೇಳ್ಕೊಂಡಿದ್ದಾರೆ ನಿಮ್ಗೆ ಇಲ್ಲಿ ಬಂದು ಫಂಕ್ಷನ್ ಮಾಡ್ಕೊಳ್ರಪ್ಪ, ಮಾಡೇ ಮಾಡಿ ಅಂತ? ಇವತ್ತು ನೀವು ನಾಯಕರು, ಕಾಂಗ್ರೆಸ್ ನಾಯಕರುಗಳು ಒಬ್ಬರ ಮೇಲೊಬ್ಬರು ಕಾಂಪಿಟೇಷನ್ ಫ್ಲೆಕ್ಸ್ ಹಾಕೋದ್ರಲ್ಲಿ ಅದರಿಂದ ಇದು ನಡೆದಿದೆ. ಇಲ್ಲ ಒಬ್ಬ ಹೆಣ್ಣು ಮಗು ಇವತ್ತು ಧಮಕಿ ಹಾಕಿದ್ರಲ್ಲ, ಏನು ಒಳ್ಳೆ ಕಾರ್ಯಕ್ಕೆ ಹಾಕಿದಿರಾ? ಯಾರೋ ಒಂದು ಸಮುದಾಯನ ಮೆಚ್ಚಿಸೋದಕ್ಕೋಸ್ಕರ ಇಷ್ಟೆಲ್ಲ ಆಚೋತರಿ ನಡೀತಲ್ವಾ? ಇವತ್ತು ಯಾರು ಬರ್ತಾ ಇದಾರೆ ನಿಮ್ಮ ಪರವಾಗಿ? ಯಾರಾದ್ರೂ ಬಂದಿದ್ದಾರೆ ಇವತ್ತು? ನೀವು ಅದನ್ನ ತಿಳ್ಕೊಬೇಕು ರಾಜೀವ್ ಗೌಡ್ರು ಇವತ್ತು. ಯಾಕಂದರೆ ಸೃಷ್ಟಿ ವಿರುದ್ಧ ಹೋಗ್ಬಾರ್ದು ನಾವು. ಸೃಷ್ಟಿಯಲ್ಲಿ ಎಲ್ಲರನ್ನೂ ಸಂಬಂಧ. ಇವತ್ತು ಯಾರೋ ಒಬ್ಬ ಶಿಡ್ಲಘಟ್ಟ ತಾಲೂಕು ತುಂಬ ಜನ ಇದ್ದಾರೆ ಸಾಧನೆ ಮಾಡೋಂಥವ್ರು. ಮೊನ್ನೆ ಯಾವುದೋ ಡ್ಯಾನ್ಸ್ ಏನು ಕರ್ನಾಟಕ GTVಲಿ ಒಂದು ಪಾಪ ಒಬ್ಬ ದಲಿತ ಸಣ್ಣ ಹುಡುಗ ಸಾಧನೆ ಮಾಡ್ದ. ಅವತ್ತು ಎಷ್ಟು ಜನ ನೀವು ಫ್ಲೆಕ್ಸ್ ಹಾಕಿ ಕಾಂಪಿಟೇಷನ್ ಮಾಡ್ಕೊಂಡ್ರಿ? ಇವತ್ತಿದು ಒಂದು ಸಮುದಾಯಕ್ಕೋಸ್ಕರ ನೀವು ಇಷ್ಟೊಂದು ಕಾಂಗ್ರೆಸ್ ನಾಯಕರುಗಳು ಕಾಂಪಿಟೇಷನ್ಗೋಸ್ಕರ ಇದಾಗಿದೆ. ಮೊದಲು ಅದನ್ನು ಅರ್ಥಕೊಳ್ಬೇಕು ನೀವು.
ಸರ್, ಈಗ 10 ವರ್ಷಗಳಿಂದ ರಾಜೀವ್ ಗೌಡರು ಸಮಾಜ ಸೇವೆಯಲ್ಲಿ ತೊಡಸ್ಕೊಂಡಿರ್ತಾರೆ. ಈಗ ಅವರಿಂದ ಫಲಾನುಭವಿ ಪಡೆದಂಥವ್ರು ಯಾರು ಧ್ವನಿ ಎತ್ತಾ ಇಲ್ಲ ಇದ್ರ ಬಗ್ಗೆ, ಯಾಕೆ ಸರ್ ಅಂತ?
ನಾನು ಅದ್ರ ಈಗ ನೋಡಿ, ಈ KH Muniyappa ಸಾಹೇಬ್ರಷ್ಟು ಅನುಭವ ನಾವು 1% ಇಲ್ಲ 100ರಲ್ಲಿ. ಯಾಕಂದ್ರೆ ಇವತ್ತು ನಮ್ಮ ತಾಲೂಕಲ್ಲಿ ಇವತ್ತು ರಾಜ್ಯದಲ್ಲಿ ದೇಶದಲ್ಲಿ ಏನಾದರೂ ಆ ಉನ್ನತ ಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಅವ್ರು ಹೋಗಿದ್ದಾರೆ. ಹಾಗಾಗಿ ಅವರು ಇವತ್ತು ಅವ್ರ ಮಾತನ್ನ ರಿಸೀವ್ ಮಾಡಿದೆ. ಯಾಕಂದರೆ ಒಳ್ಳೆ ಕೆಲಸ ಮಾಡಿದಾರಂತೆ. ಈಗ ಕಷ್ಟದಲ್ಲಿ ಯಾವುದೇ ಪಕ್ಷ ಆಗಲಿ, ಈಗ ಏನು ಸಮಾಜ ಸೇವೆ ಮಾಡಿರ್ತಾರೆ. ಈಗ ನಾನು ಹೇಳೋದು ಅವ್ರು ಕ್ಷಮಾಪಣೆ ಕೇಳಿದಿದ್ದಾರೆ, ಜೊತೆಯಲ್ಲಿ ಆಯಮ್ಮನ ರಿಸೀವ್ ಮಾಡ್ಕೊಂಡಿದ್ದಾರೆ. ಜೊತೆಯಲ್ಲಿ ಏನಂದರೆ ಅದೇ ಹೇಳ್ತಾ ಇಲ್ವಾ ರೀಸನ್ನು. ಈಗ ನಾವು ಏನಾದರೆ ಸಮಾಜ ಕಾರ್ಯಕ್ಕೆ ಮಾಡಿದ್ರಲ್ಲ, ಅವ್ರ ರೀಸನ್ ರಾಂಗ್ ಇದೆ. ಇವತ್ತು ನಾನು ಹೇಳ್ತಾ ಇಲ್ಲ, ನಾವೇ ಹೇಳ್ತಾ ಇದ್ದೆ, ಒಬ್ಬ ಸಣ್ಣ ಯಾರೋ ದೀನದಲಿತರಿಗೆ ಪಾಪ ಬಡವ್ರ ಬಗ್ಗರಿಗೆ ಮನೆ ಕಟ್ಸ್ಕೊಡೋಕ್ಕೆ ಏನೋ ಒಂದು ತಾಲೂಕು ಆಫೀಸರ್ ಕೆಲಸ ಆಗಿಲ್ಲ ಅಂದ್ರೆ ಒಂದು ಆವಾಜ್ ಹಾಕಿದ್ರೆ, ರಾಜೀವ್ ಗೌಡ್ರು ಈ ಮಾತಾಡಬಾರ್ದಾಯ್ತು, ಆದ್ರೂ ಒಬ್ಬ ಬಡವ್ರ ಪರವಾಗಿ ದನಿ ಎತ್ತಿದ್ದಾರೆ ಅಂತ ನಾವು ಖುಷಿ ಪಡ್ತಾ ಇದ್ವಿ. ಇವತ್ತು ನೀವು ದನಿ ಎತ್ತಿರೋದೇ ರಾಂಗ್ ಇದೆಯಲ್ಲ, ಇದನ್ನ ತಾಲೂಕು ಜನತೆ ಅರ್ಥ ಮಾಡ್ಕೊಬೇಕು. ಯಾರಿಗೋಸ್ಕರ ದನಿ ಎತ್ತಿದ್ದೀರಿ? ಏನು ರೀಸನ್ ಏನು? ನಿಮ್ಮ ಫ್ಲೆಕ್ಸ್ಗಳು ಒಬ್ಬ ನಾಯಕರನ್ನ ಮೆಸ್ಸಕ್ಕೆ ಹೋಗಿ, ಒಬ್ಬ ಸಮುದಾಯನ ಮೆಸ್ಸಕ್ಕೆ ಹೋಗಿ ಇವತ್ತು ಶಿಡ್ಲಘಟ್ಟ ತಾಲೂಕು ಇಡೀ ದೇಶದಲ್ಲೇ ಆಗುವಂಥ ಸ್ಥಿತಿ ಬಂದಿದೆ.
ಹಂಗಾಗಿ ನೀವು ಸಮಾಜ ಕಾರ್ಯಕ್ಕೆ ನೋಡಿ, ಈಗ ನೀರಲ್ಲಿ ಹಾಕ್ದಂಗೆ ಆಯ್ತು. ಈಗ ಯಾರು ಒಂದು ಸಮುದಾಯ ಸಾಕು ನಿಮ್ಗೆ ಓಟ್ ಹಾಕಕ್ಕೆ? ಇಲ್ಲ ಬೇಡ, ಕೋಲಾರದಲ್ಲಿಲ್ವಾ ಆ ಸಮುದಾಯ? ಎಲ್ಲಿ ಎಲ್ಲಿ ಇಲ್ದಿದ್ದು ನಮ್ಮ ಶಿಡ್ಲಘಟ್ಟದಲ್ಲೇ ಮಾಡೋಂಥದ್ದು ಏನಿದೆ? ಅದು ನನ್ನ ಮೇನ್ ರೀಸನ್. ಇವತ್ತು ನೀವು ಸಮಾಜ ಮಾಡಿದಿರಿ ಇಲ್ಲ ಅಂತ ಹೇಳಿಲ್ಲ, ಆದ್ರೆ ನೀವೇ ಬಾವಿಯಲ್ಲಿ ಹಾಕಿದ್ರಿ. ಒಂದು ಸಮುದಾಯನ ಮೆಸ್ಸಕ್ಕೆ ಹೋಗಿ ನೀವೇ ಗುಂಡಿಯಲ್ಲಿ ಹಾಕೊಂಡಿದ್ರಿ. ಒಂದು ಬಾವಿಗೆಲ್ಲ ತಗೊಂಡು ಸಮಾಜ ಏನು ಸರ್ವಿಸ್ ಮಾಡಿಲ್ಲ ತಗೊಂಡು ಹಾಕಿದ್ರಿ. ಯಾವಾಗ ಜನ ಗೆಲ್ಲೋದು, ಸೋಷಿಯಲ್ ಸರ್ವಿಸ್ ಮಾಡೋದು, ಗೆಲ್ಲೋದು ಬಿಡೋದು, ಓಟ್ ಹಾಕೋದು ಸೆಕೆಂಡ್ರಿ. ಇವತ್ತು ನೀವು ಸಮಾಜ ಕಾರ್ಯಕ್ಕೆ ಬಲಿ ಕೊಟ್ಕೊಂಡು ನೀವೇ ಬೆಂಕಿ ಹಚ್ಕೊಂಡ್ರಲ್ವಾ, ಅದು ಮೇನ್ ವಿಷಯ.
ಸರ್, ಈಗ ಬೇಲು ಅವರು ಅಪ್ಲೈ ಮಾಡ್ಕೊಂಡಿರೋದು ರದ್ದಾಗಿದೆ, 22ನೇ ತಾರೀಕು ಹೋಗಿದೆ ಅನ್ನೋದು. ಈ ಕೇಸ್ನಲ್ಲಿ ಬೇಲ್ ಅವ್ರಿಗೆ ಸಿಗುತ್ತಾ ಸರ್?
ಈಗ ನಾನು ವಕೀಲರು ಕೇಳಿದಾಗ ಹೌದು ಬೆಲೆ ಬೆಲೆ ಅಂತ ಇದ್ದಾರೆ. ಇದು ನಾನು ಬೆಲೆ ಬಲ್ಲಲ್ಲ, ಬಟ್ ಹೇಳೋಕ್ಕಾಗಲ್ಲ. ಯಾಕಂದರೆ ಇವತ್ತು ಕಾನೂನುಗಳು ಏನೇನು ಅಲ್ಲಿ ವಾದ ವಿವಾದಗಳಲ್ಲಿ ನಡ್ತದೆ ಏನಂತ ಗೊತ್ತಾಗಲ್ಲ. ಅದು ಕಾನೂನಿನ ರೀತಿಯಲ್ಲಿ ಅವ್ರಿಗೆ ಗೊತ್ತಿರುತ್ತೆ, ನಮ್ಗೆ ಅಷ್ಟು ಅನುಭವ ಇರಲ್ಲ.
ಸರ್, ಈಗ ಬಿಜೆಪಿ ಮುಖಂಡರಾಗಿ ಈ ವಿಚಾರವನ್ನು ಬೇರೆಯವರು ಯಾರೂ ಸಿಕ್ಕಾಕೊಂಡಿಲ್ಲ, ಯಾರೂ ವಿರೋಧ ಪಕ್ಷ ಬೇಕಾಗಿಲ್ಲ, ಕಾಂಗ್ರೆಸ್ನಲ್ಲಿರೋಂಥ ಷಡ್ಯಂತ್ರದಿಂದನೇ ಅವರು ಈ ಥರ ಇದು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವೇನು ಹೇಳೋಕ್ಕೆ ಇಷ್ಟ?
ಅದನ್ನ ನಿಜ ಅನ್ಬೋದು. ಯಾಕಂದ್ರೆ ಇವತ್ತು ಬೀದರಲ್ಲಿ ಒಬ್ಬ BJP MLAನ KDP meeting ಹೊಡೆಯಕ್ಕೆ ಹೋಗ್ತಾರೆ. ಅದಕ್ಕೆ ಸಿಗದೆ ಇರೋಂಥ ಪಬ್ಲಿಸಿಟಿ ರಾಜೀವ್ ಗೌಡ್ರ ಮಾತು ಸಿಗ್ತಲ್ಲ, ಅದು ನನಗೆ ಅದೇ ಹೇಳ್ತಾರೆ, ಇರ್ಬೋದೇನು ಸರ್, ಇಲ್ಲಿ ಸ್ವಪಕ್ಷೀಯರಿಂದಾನೇ ಅವ್ರಿಗೆ ಇದಿರ್ಬೋದು. ಯಾಕಂದ್ರೆ ಇಲ್ಲಿ ಶಿಡ್ಲಘಟ್ಟ ತಾಲೂಕಲ್ಲಿ ಬಹಿರಂಗವೇ ಇದೆ, 2-3 ಬಣ ಇದೆ ಅಂತ ಬಹಿರಂಗವೇ ಇದೆ, ಅದನ್ನೇನು ಮುಚ್ಚುಮರೇನಿಲ್ವಲ್ಲ, ಇದ್ದೇ ಇರ್ಬೋದು. ಒಬ್ಬರು ಬಿದ್ದರೆ ನಾನು ಇದ್ದೇ ಹೇಳ್ತೀನಿ ಅನ್ನೋ ಅನುಭವ ಇದರಿಂದ ಇದ್ದೇ ಇರ್ಬೋದು.
ಹಾಗಾದ್ರೆ ದೇಶದಲ್ಲಿ ರಾಜೀವ್ ಗೌಡ್ರಿಗಿಂತ ಗಂಭೀರವಾದ ಕರ್ನಾಟಕದಲ್ಲಿ ಯಾವುದೂ ವಿಷಯ ಇಲ್ವಾ ಸರ್?
ಅಲ್ಲ, ಹೋದ ತಿಂಗಳಲ್ಲಿ ನಡ್ತಲ್ಲ, ಒಬ್ಬ ಕಾಂಗ್ರೆಸ್ MLC ಹೊಡಿಲಿಕ್ಕೆ ಹೋಗ್ತಾನೆ, ಅದಕ್ಕೆ ಆಗದಿರೋಂಥ ಪಬ್ಲಿಸಿಟಿ ಸಿಕ್ಕಿದೆ ಶಿಡ್ಲಘಟ್ಟ ತಾಲೂಕು ಇವ್ರು ರಾಜೀವ್ ಗೌಡ್ರದ್ದು.
ಅಂದ್ರೆ ಎಲ್ಲೋ ಒಂದ್ ಕಡೆ ಜನಪ್ರತಿನಿಧಿ ಅದನ್ನ ಶಾಸಕರನ್ನು ನಿಂದಿಸ್ತಾರೆ ಅನ್ನೋ ಒಂದು ಮಾತು ಬಂತಲ್ಲ, ಅದರಿಂದನೂ ಇದು ಸ್ವಲ್ಪ.
ಈಗ ಶಾಸಕರು ಮಾತಾಡೋದು ತಪ್ಪಿದೆ, ಯಾಕಂದ್ರೆ ಅವ್ರ ವಿಷಯನೇ ಇಲ್ಲ ಅಲ್ಲಿ. ಈಗ ನಿಮ್ಮ ನಿಮ್ಮ ಪಕ್ಷದವರು ನಿಮ್ಮ ನಿಮ್ಮ ಕಾಂಪಿಟೇಷನ್ ಮಾಡಿರೋದು. ಈಗ ಒಬ್ಬ ಶಾಸಕರೇನು ಫ್ಲೆಕ್ಸ್ ಹಾಕ್ಸಿರ್ಲಿಲ್ಲ ಅಲ್ಲಿ, ನೀವು ಹಾಕ್ಸಿರೋದು, ನಿಮ್ಮ ಕಾಂಗ್ರೆಸ್ ಲೀಡರ್ಗಳೇ ಕಾಂಪಿಟೇಷನ್ ಹಾಕ್ಸಿರೋದು. ನೀವು ಆಕ್ರೋಶನ್ MLA ತಗೊಂಡಿರೋದೇ ರಾಂಗ್ ಅಂತ ನಾನು ಹೇಳ್ತೀನಿ, ನಾನು ವ್ಯಕ್ತಿಗಳು ಹೇಳ್ತೀನಿ. MLA ವಿಷಯನೇ ಇಲ್ಲ ಅಲ್ಲಿ. MLA ವಿಷಯ ತಗೊಳೋದು ಸುಮ್ಮನೆ ಏನೋ ಜೋಶಾಗಿ ಅದೇ ಹೇಳಿದ್ರ, ಯಾರನ್ನ ಮೆಸ್ಸಕ್ಕೆ ಹೋಗಿ ಏನೇನೋ ವರ್ಡ್ಸ್ ಬಂದಿದ್ದಾವೆ.
ಸರ್, ತಾವು ಸಾರ್ವಜನಿಕ ಜೀವನದಲ್ಲಿದ್ದೀರಿ, ಮುಂದೆ ಈ ರೀತಿ ಘಟನೆಗಳು ಆಗ್ಬಾರ್ದು ಅಂತ ಹೇಳಿದ್ರೆ ಯಾವೆಲ್ಲ ಕ್ರಮಗಳು ತಗೊಳ್ಬೇಕು, ಯಾವ ಥರ ಇರಬೇಕು ಅಂತ?
ಈಗ ನಾನು ಹೇಳೋದು ರಾಜೀವ್ ಗೌಡದ ಪರಿಪಾಠ. ಈಗ ನಾವು ಹಳ್ಳಿ ಭಾಷೆ ಹಳ್ಳಿಯಲ್ಲಿ ಹುಟ್ಟಿದಾಗ, ಈಗ ನಾನು ಉತ್ತರ ಕನ್ನಡದಲ್ಲಿ ಜನ ಜಾಸ್ತಿ ಲೀಡರ್ ಜೊತೆ ಓಡಾಡಿದಾಗ ಅವರು ಕಾಮನ್ ಆಗಿ ವರ್ಡ್ ಯೂಸ್ ಮಾಡ್ತಾರೆ. ಅದೇ ದಕ್ಷಿಣ ಕನ್ನಡದಲ್ಲಿ ಆ ಥರ ಇಲ್ಲ, ವರ್ಡ್ ಸೀರಿಯಸ್ ಆಗ್ತಾ ಇದೆ ಈಗ. ಹಾಗಾಗಿ ನಾನು ಇವತ್ತು ಸೇರಿ ಇವತ್ತೇನು ಸಾಮಾಜಿಕವಾಗಿರ್ತಾರೆ ಅವರೆಲ್ಲ ಮಾತಾಡುವಾಗ ಗಂಭೀರತೆ ಇರ್ಬೇಕಂತೇಳಿ ನಾನೆಲ್ಲ ಏನು ನಾಯಕರಲ್ಲಿ ಎಲ್ಲರಿಗೂ ಸೋಷಿಯಲ್ ಸರ್ವಿಸ್ ಮಾಡೋ ಜೋಶಲ್ಲಿ ನಾನು ಸೋಷಿಯಲ್ ಸರ್ವಿಸ್ ಮಾಡಿದ ತಕ್ಷಣವೇ ಲೀಡರ್ ಆಗ್ಬಿಡಲ್ಲ. ಗಂಭೀರತೆ, ಬಾಡಿ ಲ್ಯಾಂಗ್ವೇಜ್ ಎಲ್ಲ ಇಂಪಾರ್ಟೆಂಟ್ ಅಂತ ನಾನು ವೈಯಕ್ತಿಕವಾಗಿ ಹೇಳ್ತೀನಿ.
ಸರ್, ಈ ವಿಷಯದ ಕುರಿತು ಕಾಂಗ್ರೆಸ್ ಮೈನಸ್ ಆಗಿ BJP NDAಗೆ JDSಗೆ ಏನಾದರೂ ಪ್ಲಸ್ ಆಗೋ ಚಾನ್ಸಸ್ ಇದೆಯಾ?
ಇಲ್ಲ, ರಾಜ್ಯದಲ್ಲಿ ಬಿಜೆಪಿ ಈಗ ರಾಜ್ಯದಲ್ಲಿ ಅದೇ ಹೇಳೋದು, ರಾಜ್ಯದಲ್ಲಿ ಬಿಜೆಪಿ ಅಂತೂ ಹೆಲ್ಪ್ ಆಗೇ ಆಗ್ತದೆ. ಯಾಕಂದ್ರೆ ಇವತ್ತು ಕಾಂಗ್ರೆಸ್ ಗುಂಡ ಸಂಸ್ಕೃತಿ ಅಂತೇಳಿ ಇವತ್ತು ಯಾವುದೋ ಒಂದು ಟಿವಿಯಲ್ಲಿ ಭಯೋತ್ಪಾದಕರಿ ಅಂತೇಳಿ ನಕ್ಸೆ ಭಯೋತ್ಪಾದಕರು ಅಂತ ಇದ್ರು. ಅಂದ್ರೆ ಇದೆಲ್ಲ ಒಂಚೂರು ಬಿಜೆಪಿ ಪ್ಲಸ್ ಆಗಿದೆ, ನಮ್ಮ ಪಕ್ಷಕ್ಕಂತೂ ಒಳ್ಳೇದಾಗಿದೆ. ಯಾಕಂದ್ರೆ ಈಗ ನಮ್ಮ ಬಿಜೆಪಿ ಪಕ್ಷದಲ್ಲಿ ಕಠಿಣವಾಗಿರ್ತದೆ, ಇಂಥ ಆದಾಗ ಬೇರೆ ಥರನೇ ಕಠಿಣವಾಗಿ ತಗೊಂಡ್ಬಿಡ್ತಾರೆ, ಅವ್ರು ದೂರನೇ ಇಟ್ಬಿಡ್ತಾರೆ. ಕಾಂಗ್ರೆಸ್ಸಲ್ಲಿ ಸ್ವಲ್ಪ ಸಪೋರ್ಟ್ ಮಾಡ್ತಾರೆ, ಬಟ್ ಆದರೂ ಈ ವಿಷಯದಲ್ಲಿ ಸ್ವಲ್ಪ ಮಾಡಿಲ್ಲ ಅಂತ ಅನ್ಕೊಂಡಿದ್ದೀನಿ. ಲೋಕಲ್ ಲೀಡರ್ಗಳೆಲ್ಲ ಸ್ವಲ್ಪ ನೀವು ಹೇಳಿದ ಸ್ವಪಕ್ಷೀಯರದ್ದು ಪ್ರೆಷರ್ ಜಾಸ್ತಿ ಇರೋದ್ರಿಂದ ಏನಾಗುತ್ತೋ ನೋಡ್ಬೇಕು ಮುಂದಿನ ದಿನಗಳಲ್ಲಿ.
ಸರ್, ಈಗ 2ನೇ ತಾರೀಕು ಚಿಮೂಲ್ ಎಲೆಕ್ಷನ್ ಬರ್ತಾ ಇದೆ. ಇದು ಇಂಪ್ಯಾಕ್ಟ್ ಏನಾದರೂ ಇದ್ರ ಮೇಲೆ ಬೀಳೋ ಚಾನ್ಸಸ್ ಇದೆಯಾ ಸ್ಥಳೀಯ ಚುನಾವಣೆಗಳ ಮೇಲೆ?
ಈಗ ಸ್ಥಳೀಯ ಚುನಾವಣೆಗೆ ಇದು ಚಿಮ್ಮ ಬರಲ್ಲ. ಯಾಕಂದ್ರೆ ಇವತ್ತು ಫಿಕ್ಸ್ ಆಗಿರ್ತಾರೆ, ಈಗೇನು ಡೆಲಿಗೇಟ್ಸ್ ಮಾಡಿರ್ತಾರೆ, ಫಿಕ್ಸ್ ಆಗಿರ್ತಾರೆ ಇಂಥ ಪಾರ್ಟಿಗೆ ಅಂತೇಳಿ. ಈಗ ಸಾಮಾಜಿಕವಾಗಿ ಪಬ್ಲಿಕ್ ಎಲೆಕ್ಷನ್ ನಡೆದಾಗ ಮಾತ್ರ ಇದೆಲ್ಲ ಬರುತ್ತೆ. ಬಟ್ ಚಿಮ್ಮಲ್ ಎಲೆಕ್ಷನ್ಗೆ ಏನು ಇದರ ಎಫೆಕ್ಟ್ ಆಗಲ್ಲ ಅಂತ ನನ್ನ ಅನಿಸಿಕೆ.